Hey guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಜೆಪ್ಟೋದಲ್ಲಿ ಇವತ್ತು ನಾನೊಂದಷ್ಟು ಪ್ರಾಡಕ್ಟ್ಸ್ ಆರ್ಡ್ರ್ ಮಾಡಿ, ಸಾರಿ, ಐಟಮ್ಸ್ ಆರ್ಡ್ರ್ ಮಾಡಿದ್ದೆ. ಅದೆಲ್ಲ ಬಂದಿದೆ. ಅದ್ರ ಜೊತೆ ನನಗೆ ಒಂದು ಹೋಲಿದು ಹ್ಯಾಂಪರ್ ಕಳಿಸಿದ್ದಾರೆ. ಅದನ್ನ ನಿಮಗೆ ತೋರಿಸೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಬೆಳಗ್ಗೆನೇ ಒಂದು ಆರ್ಡ್ರ್ ಮಾಡಿದ್ದೆ. ಬೆಳಗ್ಗೆ ಒಂದು ಲಿಕ್ವಿಡ್ ಬೇಕಿತ್ತು ವಾಷಿಂಗ್ ಮಿಷಿನ್ಗೆ, ನಾನು ಬಟ್ಟೆ ವಾಶ್ ಮಾಡೋಕ್ಕೆ. ಆ ಲಿಕ್ವಿಡ್ ಜೊತೆ ಬೆಳಗ್ಗೆ ಒಂದು ಬಂದಿತ್ತು ಹ್ಯಾಂಪರು. ಇಲ್ಲಿ ಅದು ಹಂಗೆ ಇದೆ. ಸೊ ಅದರಲ್ಲಿ ಚಾಕ್ಲೇಟ್ಸ್ ಎಲ್ಲ ಬಂದಿತ್ತು. ಅದೆಲ್ಲ ನಮ್ಮ ಚೆರಿ ಆಲ್ರೆಡಿ ತಿನ್ಕೊಂಡಿದ್ದಾನೆ. ಆ್ಯಂಡ್ ಈ ಹ್ಯಾಂಪರಲ್ಲಿ ಏನೇನು ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಈಗ ಹೂ ತರೋಣ ಅಂತ ಹೋದೆ. ಒಂದು ಮಾರು ಹೂಗೆ 100 ರುಪೀಸ್ ಹೇಳಿದ್ರು. ಸೊ ಅರ್ಧ ಮಾರು ತೊಗೊಂಬಂದೆ. ಆ್ಯಂಡ್ ರೋಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರೋಸ್ ಬುಕ್ ಮಾಡಿದೆ. ರೋಸು ಇದು ಪ್ಯಾಕ್ ಆಫ್ 3, ಒಂದು 100 ಗ್ರಾಮ್ಗೆ 21 ರುಪೀಸ್ ಬೀಳ್ತಿದ್ದು, 21 ರುಪೀಸು. ಸೊ 63 ರುಪೀಸು ಇಷ್ಟು ಹೂಗೆ. 600 ಗ್ರಾಮ್ ಇದೆ. ಆ್ಯಂಡ್ ಕುಕುಂಬರ್ ಬೇಕಿತ್ತು, ಬುಕ್ ಮಾಡಿದ್ದೆ. ಆ್ಯಂಡ್ ನಮ್ಮ ಚೆರಿಗೆ ಕಾರ್ನ್ ಇಷ್ಟ. ಸೊ ಕಾರ್ನ್ ಮತ್ತು ಮ್ಯಾಗಿ ಕೇಳ್ತಾನೆ ಇದ್ದ, ಮ್ಯಾಗಿ ತಿನ್ನಬೇಕು ಅಂತ. ಆ್ಯಂಡ್ ಸೋಪು ಖಾಲಿಯಾಗಿತ್ತು, ಸೋಪು ಬುಕ್ ಮಾಡಿದ್ದೆ. ಟೊಮೆಟೊ ಸುಮ್ಮನೆ ಬೇಕಿರಲಿಲ್ಲ, ಆದರೂ 5 ರುಪೀಸ್ಗಿತ್ತು ಅಂತ ಸುಮ್ಮನೆ ಬುಕ್ ಮಾಡಿದೆ. ಇದು ಹ್ಯಾಂಪರು ಒಂದೊಂದು ಒಂದೊಂದು ಬೇರೆ ಬೇರೆ ಕಳಿಸಿದ್ದಾರೆ. ಆ್ಯಂಡ್ ಇದು ನೋಡಿ, ಚಾಕೋಸ್, ಎರಡು ಚಾಕೋಸ್ ಇದೆ ಇದರಲ್ಲಿ. ಇದು peri peri ಮಸಾಲ ಕಳಿಸಿದ್ದಾರೆ. ಆ್ಯಂಡ್ ಇದು ಸೋಡಾಗೆ ಅಥವಾ ನೀರಿಗೆ ಹಾಕೊಂಡು ಕುಡಿಯೋದು, ಜಲ್ಜೀರದು ಮಿಕ್ಸ್ ಇದು. ಇದೊಂದು ಕಳಿಸಿದ್ದಾರೆ. ಆ್ಯಂಡ್ ಪಾಸ್ತಾ ಮಸಾಲ ಒಂದಿದೆ ಇದರಲ್ಲಿ. ಆ್ಯಂಡ್ ಇದರಲ್ಲಿ ಎರಡು ಸರ್ಫ್ ಪ್ಯಾಕೆಟ್ ಇತ್ತು ಚಿಕ್ಕ ಚಿಕ್ಕದು, ಅದನ್ನ ನಾನು ಆಲ್ರೆಡಿ ತೆಗ್ದಿದ್ದೀನಿ. ಆ್ಯಂಡ್ ಈ ಬಾಕ್ಸಲ್ಲಿ ನೋಡಿ, ಇದೊಂದು ಬಾಕ್ಸ್, ಎರಡು ಬಾಕ್ಸ್ ಬಂದಿದೆ. ಈಗ ಒಂದು ಬಾಕ್ಸ್ ಬಂತು. ಈ ಥರ ಸರ್ಫು ಅದರಲ್ಲೂ ಎರಡು ಇತ್ತು, ನಾನು ಆಲ್ರೆಡಿ ತೆಗ್ದಿಟ್ಟೆ. ಸರಿ ಇರಮ್ಮ. ಎರಡು ಸರ್ಫ್ ಪ್ಯಾಕೆಟ್ ಇದೆ, ಒಂದು ಪಾಸ್ತಾ ಮಸಾಲ ಇದೆ, ಇದು ಚೀಸ್ ಮಸಾಲ ಇದೆ. ಆ್ಯಂಡ್ ಇದು ಯಾವುದೋ ಬೇರೆ ನಾರ್ಮಲ್ ಮಸಾಲ ಕೊಟ್ಟಿದ್ದಾರೆ. ಆ್ಯಂಡ್ ಇದೇನೋ ಲೆನ್ಸ್ ವೈಪ್ ಮಾಡೋದೊಂದು ಕೊಟ್ಟಿದ್ದಾರೆ. ಹಾಂ, ವರ್ತ್ ಅನಿಸುತ್ತೆ, ತುಂಬ ಕಡಿಮೆಲೂ ಸಿಗುತ್ತೆ ಇದರಲ್ಲಿ. ಆ್ಯಂಡ್ ಇದೆರಡು ಚಾಕ್ಲೇಟ್ಸು, ಜೀರಾ ಕೊಟ್ಟಿದ್ದಾರೆ. ಇದೇನೋ ಇದು ಚಾಕೋಸು, ಇದು peri peri masala. And hand paste ನೋಡಿ ಎಷ್ಟು ಕೊಟ್ಟಿದ್ದಾರೆ ಅಂತ, ಒಂದು, ಎರಡು. ಈ ಸತಿ 3 ಪ್ಯಾಕ್ ಕೊಟ್ಟಿದ್ದಾರೆ. ಫಸ್ಟು ಈ ಬಾಕ್ಸಲ್ಲಿ ಒಂದೇ ಒಂದು ಪ್ಯಾಕ್ ಬಂದಿತ್ತು. ಆ್ಯಂಡ್ ಈ ಸತಿ ಇಷ್ಟು ಕೊಟ್ಟಿದ್ದಾರೆ. ಇದಿಷ್ಟು ಫ್ರೀಯಾಗಿ ಬಂದಿರೋ ಐಟಮ್ಸು. ಆ್ಯಂಡ್ ನಮ್ಮ ಚೆರಿಗೆ ನೋಡಿ, ಇವತ್ತು ಹೋಳಿ ಅಲ್ವಾ, ಸೊ ಹಂಗಾಗಿ ಇದೊಂದು ಬಲೂನ್ಸ್ ಆರ್ಡ್ರ್ ಮಾಡಿದ್ದೇನೆ. ಅವನಂತೂ ಫುಲ್ ಖುಷಿಲಿ ಕುಣಿದಾಡ್ತಾ ಇದ್ದಾನೆ. ಚೆರಿಮಾ ಬಾಯ್ಲಿ. ಇದಿಷ್ಟು ಪ್ರಾಡಕ್ಟ್ಸ್ ನಾನು, ಸಾರಿ, ಇದಿಷ್ಟು ಐಟಮ್ಸ್ ನಾನು ಆರ್ಡ್ರ್ ಮಾಡಿದ್ದೆ. ಏನು ಚೆರಿ ಅದು? ಹೇ, ಏನು ಕಟ್ ಮಾಡಿದೆ? ಈಗ ಯಾರು ಕಟ್ ಮಾಡೋದು ಚೆರಿ? ಇನ್ನೂ ಕೆಲಸ ಆಗಿಲ್ಲ, ಕೆಲಸ ಮಾಡಬೇಕು. ನಮ್ಮ ಚೆರಿಗೆ ಎಣ್ಣೆ ಹಚ್ಚಿದ್ದೀನಿ, ಈಗ ಸ್ನಾನ ಮಾಡಿಸ್ಬೇಕು ಅವನಿಗೆ. ಹೋಳಿಗೆ ರಜೆ ಕೊಟ್ಟಿದ್ದಾರೆ ನಮ್ಮ ಚೆರಿಗೆ. ಸೊ ಅವ್ನು ಫುಲ್ ಖುಷಿಯಾಗಿದ್ದಾನೆ. ಅವ್ನು ಹೋಳಿ ಆಟ ಆಡಬೇಕು ಅಂತಿದ್ದ, ಅದಕ್ಕೆ ಇದನ್ನ ಬುಕ್ ಮಾಡಿದೆ. ಇನ್ನು ಕಲರ್ಸ್ ಎಲ್ಲ ಬೇಕಂತೆ ಅವನಿಗೆ. ಸೊ ಒಂದು ರೌಂಡು ಕಲರ್ಸ್ ಮನೇಲೇ ಇದೆ, ಸ್ವಲ್ಪ ಕಲರ್ಸು ಎಲ್ಲಿದೆ ಹುಡುಕ್ಬೇಕು. ಸೊ ಸಂಜೆ ನಾವು ಹೋಳಿ ಆಡ್ತೀವಿ. ನಿಮಗೆ ನಾವು ಹೇಗೆ ಹೋಳಿ ಆಡ್ದು ಅಂತ ಆಮೇಲೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಎತ್ತಿಡ್ತೀನಿ, ಈಗ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.
ಮಾಡು. ಮಾಡಾಯ್ತಾ? ಇಲ್ಲೋಡು, ಏನು ಬೇಡ್ಕೊಂಡೆ?
ಆ?
ಏನು ಬೇಡ್ಕೊಂಡೆ ಮಾಮಿ ಹತ್ರ? ಹಾಂ, ಹಂಗೆ ಹೇಳ್ಬಾರ್ದು, ಸರಿಯಾಗಿ ಹೇಳು.
ಏನಂತ ಇಲ್ಲ.
ಏನೂ ಇಲ್ಲ.
ನಂಗೆ ಹೇಳಕ್ ಬರಲ್ಲ.
ನಿಂಗೆ ಹೇಳಕ್ ಬರಲ್ವಾ? ಏನೇನೋ ಹೇಳ್ತೀಯಲ್ಲ ಮಗ್ನೆ.
ಅಂದೆ.
ಕೊಳ್ಳ. ಸರಿ ಆಯಿತು, ಕೊಡು. ಇಟ್ಟು ಬಾ ಅಲ್ಲಿ.
ಅಲ್ಲಿ.
ಹ್ಞೂ, ಕೊಡು, ಆಯಿತು.
ಸಿಕ್ಸ್ಲಾ.
ಸೊ ಬೆಳಗ್ಗೆನೇ ನಮಗೆ ಗಿಫ್ಟ್ ಬಂತು ಅಂತ ಹೇಳಿದ್ನಲ್ಲ ಜೆಪ್ಟೋದಲ್ಲಿ, ಅದರಲ್ಲಿ ಒಂದು peri peri ಮಸಾಲ ಬಂದಿದೆ. ಸೊ ಅವಾಗಿಂದ ನಮ್ಮ ಚೆರಿ ನನಗೆ ಹಿಂಸೆ ಕೊಡ್ತಾ ಇದ್ದಾನೆ. ಚೆರಿ, ಏನು ಬೇಕು ಅಂತ ಹಿಂಸೆ ಕೊಡ್ತಿದ್ದೀಯಲ್ಲ?
Peri peri masala.
ಆ?
Peri peri masala.
Peri peri ಮಸಾಲದಲ್ಲಿ ಏನು ಬೇಕು?
French fry.
So French fries ಬೇಕು, ಫ್ರೆಂಚ್ ಫ್ರೈಸ್ ಬೇಕು ಅಂತ ಬೆಳಗ್ಗೆಯಿಂದ ನಾನು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಾ ಇದ್ದ. ಅದಕ್ಕೆ ಅವನಿಗೆ ಕೆಮ್ಮು ಬೇರೆ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಬೇಬಿ ಪೊಟ್ಯಾಟೋಸ್ ಇತ್ತ, ಅದನ್ನ ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಮಡಗಿದ್ದೀನಿ ಇಲ್ಲಿ ನೋಡಿ. ಅದನ್ನ ಈಗ ಶಾಲೋ ಫ್ರೈ ಮಾಡಿ ಅವನಿಗೆ ಊಟದ ಜೊತೆ ಕೊಡಬೇಕು. ನಮ್ಮ ಚೆರಿ ಒದ್ದಾಡ್ತಾ ಇದ್ದಾನೆ ಅಡುಗೆ ಮನೆ ಸೆಲ್ಫ್ ಮೇಲೆ ನೋಡಿ, ಬಿದ್ದು ಒದ್ದಾಡ್ತಾನೆ. ಈಗ ಆಯಿಲ್ ಪ್ಯಾನ್ ಇಟ್ಟಿದ್ದೀನಿ, ಆಯಿಲ್ ಹಾಕ್ಬಿಟ್ಟು ಅವನಿಗೆ ಇದನ್ನ ಶಾಲೋ ಫ್ರೈ ಮಾಡಿ ಕೊಡ್ತೀನಿ. ಪೊಟ್ಯಾಟೋಸ್ ನೋಡಿ ಸ್ವಲ್ಪ ದಪ್ಪ ಇತ್ತು ಅಂತ ಕಟ್ ಮಾಡಿದ್ದೀನಿ. ಫ್ರೈ ಮಾಡೋಣ ಬನ್ನಿ.
ಅಮ್ಮ, ತಿನ್ನೋದಲ್ಲ.
ಹೆಂಗೊತ್ತು ನಿಂಗೆ ಹೇಳು?
ಇಲ್ಲ ಹಾಕೋರು ನೋಡಿ.
ಏನಂತ ಹಾಕಿದಾರಲ್ಲಿ?
ತಿನ್ನೋದಲ್ಲ, ಕುಡಿಯೋದಲ್ಲ ಅಂತ.
ಹೌದಾ?
ಹ್ಞೂ.
ಸರಿ. ಅಡುಗೆ ಮನೆ ಎಣ್ಣೆ ಖಾಲಿ ಆಗಿತ್ತಾ, ಸೊ ಚೆರಿಗೆ ಹೇಳಿದೆ ನಾನು, ಹೋಗ್ಬಿಟ್ಟು ಒಂಚೂರು ಎಣ್ಣೆ ತಗೋಬಾ, ಅಲ್ಲಿ ದೇವ್ರ ಮನೆ ಇದೆ ಅಂತ. ದೇವ್ರ ಮನೆ ನಾವು ಕಡಲೆ ಬೀಜದ ಎಣ್ಣೆ ತುಂಬಿಸಿಟ್ಟಿದ್ದೀವಿ, ಹಾಗಾಗಿ ಒಂದು ಸ್ವಲ್ಪ ತಗೊಳ್ತೀನಿ ತಗೋಬಾ ಅಂದರೆ ನಮ್ಮ ಚೆರಿ ಎಷ್ಟು, ಈಗಿನ ಮಕ್ಕಳು ಎಷ್ಟು ಬುದ್ಧಿವಂತರು ಅಂದರೆ ಅದ್ರ ಮೇಲೆ ಬಾಟಲ್ ಮೇಲೆ ಬರ್ದಿದೆಯಲ್ಲ, ಕುಕ್ಕಿಂಗ್ ಆಯಿಲ್ ಅಲ್ಲ ಮಮ್ಮ, ಇದು ಅಡುಗೆ ಮಾಡೋದಲ್ಲ ಕುಡಿಯೋದಲ್ಲ ಅಂತ ಹೇಳ್ತಾನೆ. ಸೊ ಈಗ ಫ್ರೈ ಮಾಡೋಣ ಪೊಟ್ಯಾಟೋನ. ಸೊ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬಿಟ್ಬಿಟ್ಟೆ, ಬಟ್ ಕಡಲೆ ಬೀಜದ ಎಣ್ಣೆ ಅಲ್ವಾ, ಏನಕ್ಕೆ
ಕೂರ್ತೀರಾ? ಕೂರ್ಬೇಕು.
ಏನಾಗಲ್ಲ. ನಾನು ಇದೇ ಫಸ್ಟ್ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರೋದು. ಹಾಂ, ಮೇ ಬಿ ಚೆನ್ನಾಗಿ ಬರ್ಬೋದು. ನಾನ್ ವೆಜ್ಜಿಗೆ ಮ್ಯಾರಿನೇಟ್ ಮಾಡ್ತಾರಲ್ಲ, ಅದನ್ನ ನೋಡಿಕೊಂಡು ನಾನು ಪೊಟ್ಯಾಟೋಗೆ ಮ್ಯಾರಿನೇಟ್ ಮಾಡಿದ್ದೀನಿ.
ಕೂರ್ತಿಲ್ಲ.
ಸುಮ್ಮನಿರಾ ಒಂದು ನಿಮಿಷ, ಬಿಸಿ ಇದೆ ಪ್ಯಾನ್ ಚರಿ. ನಾನ್ ವೆಜ್ಜಿಗೆ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡ್ತಾರಲ್ಲ, ಅದನ್ನ ನೋಡಿಕೊಂಡು ಏನೇನು ಮಸಾಲ ಹಾಕ್ತಾರೆ, ಚಿಕನ್ ಮಸಾಲ ಎಲ್ಲ ಇರಲಿಲ್ಲ, ಗರಂ ಮಸಾಲ ಮತ್ತು ಜೀರಾ ಪೌಡರ್ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಚೆರಿಗೆ ಪೊಟ್ಯಾಟೊ ಫ್ರೈ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಇದು ಚೆನ್ನಾಗಿ ಫ್ರೈ ಆದರೆ ಈಗ ನಮ್ಮ ಚೆರಿಗೆ ಊಟ ಮಾಡಿಸ್ಬೇಕು. ಟೈಮ್ 2 ಗಂಟೆ ಆಗೋಗಿದೆ. ಇಲ್ಲಿ ನೋಡಿ ಕೂತ್ಬಿಟ್ಟಿದ್ದಾನೆ ಆಲ್ರೆಡಿ ಅವನು ನೋಡೋಕ್ಕೆ. ಚೆರಿ ಹಾರುತ್ತೆ ಮಗ,
ಏನು ನೋಡೋದು?
ಹಾರುತ್ತೆ ನಿನಗೀಗಿದು ಆಯಿಲ್. ಏ ನಿಧಾನ.
ಆಯಿಲ್ ಹಾರ್ಬಿಡುತ್ತೆ.
ಹಾಂ, ಸೊ ಎಣ್ಣೆ ಸ್ವಲ್ಪ ಜಾಸ್ತಿ ಆಗ್ಬಿಡ್ತಲ್ಲ ಮಗ್ನಿ, ಏನಾಗಲ್ಲ ಅಲ್ವಾ? ಕೆಮ್ಮು ಬೇರೆ ನಿನಗೆ. It's okay.
ನೀನೇ ಕುಡ್ಕೊಳ್ಳೋದು.
ಎಣ್ಣೆ ಕುಡ್ಕೊಳ್ತೀಯಾ? ಆಯಿತು, ಕುಡ್ಕೊ.
ಸ್ಪೂನ್ ಎತ್ತೆ.
ಚಿ ಆಯ್ತು, ಇದು ಫ್ರೈ ಆಗಲಿ. ಫ್ರೈ ಆದಮೇಲೆ ನಿಮಗೆ ತೋರಿಸ್ತೀನಿ ಹೆಂಗಾಗುತ್ತೆ ಅಂತ ಲಾಸ್ಟಿಗೆ.
ಗಮ್ಮಂತಿದೆ.
ಹಾಂ,
ಗಮ್ಮಂತಿದೆ.
ಏನು?
ಇದು.
ಹೌದಾ? ತಿನ್ಬೇಕಾ?
ಬೆಂಕಿ ತಿನ್ಬೋದು, ಬೆಂಕಿನ.
ಬೆಂಕಿ ಹೆಂಗೆ ತಿಂತೀಯಾ?
ನಿನ್ ಕೈಲಿ ಹಿಡ್ಕೊಂಡು ತಿನ್ಕೊಳ್ಳೋದು.
ಬೆಂಕಿ ತಿಂತಾರ ನಿಮ್ಮ ಕಡೆ?
ಅಲ್ಲ, ನಾಲ್ಗೆನ ಬೆಂಕಿ ಮೇಲೆ ಇಟ್ಕೊಂಡ್ಬಿಡೋದು.
ಅಲ್ವಾ? ಮಾಡು ಮತ್ತೆ ನೋಡೋಣ.
ಮಾಡ್ದೆ.
ಸುಟ್ಟು ಬಿಡುತ್ತೆ ಪಾಪನ.
ಮಾಡ್ದೆ.
ಸೊ ಇದು ರೆಡಿಯಾಗಿದೆ. ಈಗ ನಮ್ಮ ಚೆರಿಗೆ ತಿನ್ನಿಸ್ಬೇಕು.
ಮಾಡ್ದೆ.
ಗಮ್ಮತ್ತಿದೆ ನಿಜವಾಗ್ಲೂ. ಎಷ್ಟು ಚೆನ್ನಾಗಿ ಚೆರಿಮಾ, ಥು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಗಮ್ಮತ್ತಿದೆ ಗೊತ್ತಾ? ಈಗ ಊಟ ಮಾಡ್ತೀವಿ ನಾನು ನಮ್ಮ ಚೆರಿ. ಇದನ್ನ ಹಾಕ್ಕೊಂಡು ಒಳ್ಳೆ ಬಟಾಣಿ ಸಾಂಬಾರು ಮಾಡಿದ್ದೀನಿ, ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತೀವಿ ಈಗ. ಇದು ಮೊಬೈಲ್ ನೋಡ್ಕೊಂಡು ನಮ್ಮ ಚೆರಿ ಊಟ ಮಾಡ್ತಾನೆ ಅಲ್ವಾ ಚೆರಿ?
ಮೊಬೈಲ್ ನೋಡ್ಕೊಂಡು.
ಸರಿ, ಆಯಿತು. ಊಟ ಆದಮೇಲೆ ನಾನು ಪೊಟ್ಯಾಟೊ ಫ್ರೈ ಮಾಡಿಕೊಟ್ರೆ ನಮ್ಮ ಚೆರಿ ಕೇಳ್ತಾ ಇದ್ದಾನೆ. ಏನು ಹೇಳ್ತಾನೆ ನೋಡಿ ಅವನು. ಏನು ಚೆರಿ ಹೇಳ್ದಲ್ಲ ನೀನು?
ಪೆರಿ ಪೆರಿ ಮಸಾಲ ಹಾಕಿರಲ್ಲ, ತಗೊಳ್ಳಿ ಮಮ್ಮ.
ಪೆರಿ ಪೆರಿ ಮಸಾಲಾನೇ ಹಾಕಿಲ್ವಲ್ಲ ಮಮ್ಮ, ಹಾಗೆ ಇಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾನೆ ಅಲ್ವಾ ಚೆರಿ? ಈ ಪೆರಿ ಪೆರಿ ಮಸಾಲಾಗೋಸ್ಕರ ತಾನೇ ಕೇಳಿದ್ದಿದ್ನ? ಏನು ಕೇಳಿದೆ?
ಹಾಕ್ಬೇಕು, ತಿನ್ಬೇಕು.
ಏನ?
ಫ್ರೈ ಮಾಡ್ಕೊಳ್ಬೇಕು.
ಫ್ರೆಂಚ್ ಫ್ರೈಸು ಆಯಿತು, ಹಾಕೋಣ. ಈಗ ಪೆರಿ ಪೆರಿ ಮಸಾಲ ಇದಕ್ಕೆ ಹಾಕ್ಬಿಡೋಣ. ಪಾತ್ರೆ ತೊಳೆದಿದ್ದೀನಿ, ಜೋಡಿಸಿಲ್ಲ, ಸೊ don't mind. ಹಿಂಗೆ ಹಾಕ್ಕೊಂಡು ಈಗ ಉದುರಿಸ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋದು.
ಇಲ್ಲಿಗೆಲ್ಲ
ಸಂಜೆ ಮೇಲೆ ನಾನು ಚೆರಿ ಇಬ್ಬರೂ ಬಲೂನ್ಸ್ ಎಲ್ಲ ತೊಗೊಂಡು ಆಟ ಆಡೋಣ ಅಂತ ಬಂದಿದ್ದೀವಿ ಹೋಳಿನ. ಕೆಳಗಡೆ ಆಡಿದ್ರೆ ಅಲ್ಲೆಲ್ಲ ನೀರಾಗುತ್ತೆ, ಸುಮ್ಮನೆ ರೋಡಲ್ಲಿ ಏನಕ್ಕೆ ಅಂತ ಹೇಳ್ಬಿಟ್ಟು ನಮ್ಮನೆ ಟೆರೇಸ್ ಮೇಲೆ ಆಡೋಕ್ಕೆ ಬಂದ್ವಿ ನಾನು ಮತ್ತು ಚೆರಿ. ಸೊ ಯಾರು ಬೇರೆ ಮಕ್ಕಳು ಇಲ್ಲ, ನಾನು ಚೆರಿ ಇಬ್ಬರೇ ಆಟ ಆಡ್ತಾ ಇರೋದು. ಬೇರೆ ಮಕ್ಕಳೆಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ನಮ್ಮ ರೋಡಲ್ಲಿ ನಮಗೆ ಜಾಸ್ತಿ ಯಾರೂ ಮಕ್ಳುಗಳೆಲ್ಲ ಪರಿಚಯ ಇಲ್ಲ. ನಾನು ಚೆರಿನ ಹೊರಗಡೆನೇ ಬಿಡಲ್ಲ, ಜಾಸ್ತಿ ಒಳಗಡೆನೇ ಆಟ ಆಡ್ಸೋದು ಜಾಸ್ತಿ. ಅದು ಬಿಟ್ಟರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ನಮ್ಮನೆ ಮುಂದೆ ಮನೆ ಸಮ್ಮು ಅಂತ ಇದ್ದಾಳೆ, ಅವಳು ಬರ್ತಾಳೆ, ಬಟ್ ಅವಳಿಗೂ ಸ್ವಲ್ಪ ಶೀತ ಎಲ್ಲ ಇತ್ತು, ಹಂಗಾಗಿ ಚೆರಿಗೂ ಶೀತ ಇದೆ, ಬಟ್ ಅವರು ಇನ್ನೂ ಚಿಕ್ಕವಳು, ಹಂಗಾಗಿ ಕರೀಲಿಲ್ಲ ನಾನು, ಇಲ್ಲ ಬರ್ತಿದ್ರೇನೋ ಅವರು. ಸೊ ಇಬ್ಬರೇ ಆಟ ಆಡೋಣ ಅಂತ ಈಗ ನೀರನ್ನ ಫಿಲ್ ಮಾಡ್ತಾಯಿದ್ದೀವಿ ನೋಡಿ. ಹ್ಯಾಪಿ ಹೋಳಿ ಚೆರಿ. ಅಮ್ಮ ಇಲ್ಲ, ಏನಿಲ್ಲ ಚೆರಿ. ಹ್ಯಾಪಿ ಹೋಳಿ ಚೆರಿ.
ನಾನು.
ಹೋಗ್ತೀಯಾ?
Happy Holi, happy Holi.
Thank you Cherry, happy Holi.
Pink.
ಚೆರಿಗೆ ನಾನು ಬಲೂನಲ್ಲಿ ಸರಿ ಹೊಡೆದೆ ಒಂದು 2-3 ಸತಿ. ಪಾಪ ಅವನಿಗೆ ನೋವಾಗ್ಬಿಡ್ತು. ಅದಕ್ಕೆ ನಾನು ಅವನಿಗೆ ಜಾಸ್ತಿ ಕಾಲ ಹತ್ರ ಹೊಡಿತಾ ಇದ್ದೆ. ಅದು ಬಿಟ್ಟರೆ ಅದನ್ನ ಪ್ರೆಸ್ ಮಾಡಿ ಹಿಂಗೆ ಹೊಡೆದಾಕ್ಬಿಟ್ಟು ನೀರು ಹಾಕ್ತಿದ್ದೆ ಅಷ್ಟೇ. ಪಾಪ ಸರಿ ಏಟು ಹೊಡೆದೆ. ಆ್ಯಂಡ್ ಅವನಿಗೆ ಬಲೂನ್ ಹೊಡಿಯೋಕ್ಕೆ ಅವ್ನು ಹೊಡೆದಿದ್ದೆಲ್ಲ ಬಲೂನ್ ಬೌನ್ಸ್ ಆಗ್ತಿತ್ತು ಹೊರತು ಹೊಡೆದೋಗ್ತಿರ್ಲಿಲ್ಲ. ಅವ್ನಿಗದೇ ಮಮ್ಮ ನಿಮಗೆ ಮಾತ್ರ ಹೊಡಿತಾ ಇಲ್ಲ ಹೊಡಿತಾ ಇಲ್ಲ ಅಂತ ಒಂದು 2 ಸತಿ ಅಂತೂ ಜೋರಾಗಿ ಹೊಡೆದ ಅವನು ಸಹ. ಆಗ ನೀರು ಹಾರ್ತು ನನಗೂ. ಸೊ ಇಬ್ಬರು ಚೆನ್ನಾಗಿ ಆಟ ಆಡಿದ್ವಿ. ನಮ್ಮ ಮನೆ ಮುಂದೆ ಮನೆಯವರು ಕುತ್ಕೊಂಡು ನೋಡ್ತಾಯಿದ್ರು. ಸೊ ನಮಗೊಂಥರ ಅನಿಸ್ತಿತ್ತು. ಬಟ್ ನಮ್ಮ ಚೆರಿಗೆ ತುಂಬ ಖುಷಿ, ಹಂಗಾಗಿ ಆಟ ಆಡ್ತಿದ್ದೀವಿ. ಆ್ಯಂಡ್ ನಮ್ಮನೆ ಟೆರೆಸ್ ಮೇಲಂತೂ ಕ್ಲೀನ್ ಮಾಡಿಲ್ಲ. ಸೊ ಅಲ್ಲೊಂದು ಟಾರ್ಪಲ್ ಬಿದ್ದಿದೆ ಆ್ಯಂಡ್ ಬೀನ್ ಬ್ಯಾಗ್ ಎಲ್ಲ ಹೊರಗಡೆ ಇಟ್ಟಿದ್ದೀವಿ. ಅದೆಲ್ಲ ಕ್ಲೀನ್ ಮಾಡಬೇಕು. ಈಗ ಹಬ್ಬದ ಟೈಮ್ ಅಲ್ವಾ ನೆಕ್ಸ್ಟು. ಸೊ ಹಬ್ಬದಷ್ಟರಲ್ಲೆಲ್ಲ ಕ್ಲೀನ್ ಮಾಡಬೇಕು. ಹಂಗಾಗಿ ಎಲ್ಲ ಹಂಗಂಗೆ ಇಟ್ಟಿದ್ದೀವಿ. ಹೋಳಿ ಆಡೋಕ್ಕೆ ಒಂದು ಗ್ರೂಪ್ ಇದ್ದರೆ ಚೆನ್ನಾಗಿರುತ್ತೆ, ಸಖತ್ ಎಂಜಾಯ್ ಮಾಡ್ಬೋದು. ಬಟ್ ಏನು ಅಂದರೆ ಎಲ್ಲ ಮಕ್ಳಿಗೂ ಎಕ್ಸಾಮ್ ಟೈಮ್ ಅಲ್ವಾ, ಹಾಗಾಗಿ ನಾವು ಎಲ್ಲೂ ಹೋಗೋಕ್ಕಾಗಿಲ್ಲ. ಆ್ಯಂಡ್ ಈಗೆಲ್ಲ ಈವೆಂಟ್ ಮಾಡ್ತಾರೆ, ಹೋಳಿ ಈವೆಂಟ್ ಎಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಆ್ಯಂಡ್ ಅಲ್ಲೋಗು ಸಖತ್ ಎಂಜಾಯ್ ಮಾಡ್ಬೋದು. ಅಲ್ಲಿಗೆ ಹೋಗೋಕ್ಕೂ ಒಂದು ಗ್ರೂಪ್ ಇದ್ದರೆ ಚಂದ. ಸೊ ಹಂಗಾಗಿ ನಾವು ಹೋಗಲಿಲ್ಲ. ತುಂಬ ಜನ ಹೋಗಿದ್ದು ಸ್ಟೇಟಸ್ ಎಲ್ಲ ನೋಡಿದೆ, ಸಖತ್ ಚೆನ್ನಾಗಿ ಆರ್ಗನೈಸ್ ಎಲ್ಲ ಮಾಡಿರ್ತಾರೆ ಮೈಸೂರಲ್ಲೂ. ಬಟ್ ನೋಡೋಣ, ನೆಕ್ಸ್ಟ್ ಟೈಮ್ ಹೋಗಬೇಕು ಅಂತ ತುಂಬ ಆಸೆ ಆಗಿದೆ. ನಮ್ಮ ಚೆರಿನೂ ಸ್ವಲ್ಪ ದೊಡ್ಡವನಾಗಿರ್ತಾನಲ್ಲ, ಆಗ ಅವನು ನಾನೇ ಆದರೂ ಹೋಗೋಣ ಅಂತ ನನಗೆ ಆಸೆ ಇದೆ, ನೋಡಬೇಕು. ನಾವು ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿ ಹೋಳಿ ಸೆಲೆಬ್ರೇಟ್ ಎಲ್ಲ ಮಾಡ್ತಿದ್ವಿ. ಫ್ರೆಂಡ್ಸ್ ಎಲ್ಲ ಇರ್ತಿದ್ರು, ಗುರು ಎಲ್ಲ ಚೆನ್ನಾಗಿ ಹೋಗೋ ಬಣ್ಣ ಎಲ್ಲ ಹಾಕ್ಕೊಂಡು ಆಟ ಆಡ್ತಿದ್ವಿ. ಬಟ್ ಈಗೆಲ್ಲ ತುಂಬ ಕಡಿಮೆ. ಗುರು ನಮ್ಮ ಗುರು ಪ್ರತಿ ವರ್ಷ ಹೋಳಿ ಆಡ್ತಾನೆ, ಅವ್ರ ಆಫೀಸಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಹೋಳಿ ಆಡ್ತಾರೆ ಅವರು.
ಏನಂತ ಅದ್ರೊಳಗೆ ಮುಖ ಹಾಕ್ಬಿಟ್ಟ ಈಗ. ಅಯ್ಯೋ, ನನ್ನ ಕಣ್ಣಲ್ಲಿ ಉರಿತೈತೆ.
ಕಣ್ಣಿಗೆ ಯಾಕೆ ಹಾಕೊಂಡೆ?
ಕಣ್ಣಿಗೆ ಹಾಕೊಂಡಿಲ್ಲ. ಇದೆಯಲ್ಲ ಮಣ್ಣಾಗಕ್ಕೆ.
ಎಸ್.
ನಮ್ಮ ಹತ್ರ ಎಸಿಬೇಡಿ. ಒಂದ್ ನಿಮಿಷ, ಎರಡು ಇದೆ. ಮುಗ್ದೋಯ್ತು.
ಎರಡು ಖಾಲಿ ಮಾಡ್ತೀಯಾ? ಅಲ್ಲಿ ಎರಡು ಬಿದ್ದಿದೆ, ಇರೋ ತಗೊಬರ್ತೀನಿ ನಾವು. ಏಯ್, ನನ್ನ ಬಟ್ಟೆ ಎಲ್ಲ ಹಾಕ್ದಲ್ಲ ಮಗ್ನೆ.
ಮಮ್ಮ. ಅಷ್ಟೇ.
ಆಯ್ತಾ? Are you happy?
ಅಲ್ಲಿ ಇನ್ನೊಂದಿದೆ.
ಸಾಕು ಅಷ್ಟೇ. ಪಪ್ಪಾಗದು ಪಪ್ಪಾಗೆ ಸರ್ಪ್ರೈಸ್ ಆಗಿ ನಾವು ಲಾಕ್ ಮಾಡಿಬಿಟ್ಟು ಹಾಕೋಣ. Okay okay deal,
ಮೇಲ್ ಮೇಲೆ ತಲೆ ಮೇಲೆ ಹಾಕ್ಬಿಡೋದ.
okay deal, ಸರಿ ಡೀಲ್, ಸರಿ ಡೀಲ್.
Powder ಎಲ್ಲದು ಅದು ಅದನ್ನ ಅಲ್ಲಿ ರಂಗೋಲಿ ಬಿಡ್ಸೋದ್ನ ಫುಲ್ ಸುತ್ಬಿಡುತ್ತ.
ಪೌಡ್ರು ಬೇಡ, ಹಂಗೆ ಹಾಕೋಣ. ಹೆಂಗೆ ಮಾಡೋಣ?
ಹೆಂಗೆ ಅಂದ್ರೆ, ಅವ್ರು ಬಂದಿದ ತಕ್ಷಣ
ಹ್ಞೂ
ಬ್ಯಾಗ್ ಬಿಚ್ಚಿಸ್ಬಿಟ್ಟು ಮೇಲೆ ತಗೊಂಡ್ ಬನ್ನಿ.
ಹ್ಞೂ ಹ್ಞೂ ಶೀತ ಕೆಮ್ಮು.
ರಪ್ಪ ರಪ್ಪಂತ ಹಾಕ್ಬಿಟ್ಟು ಈ ನೀರ್ನೆಲ್ಲ ಅವ್ರ ಮೇಲೆ ಸುಟ್ಟು ಬಿಡೋದ.
ಸುರಿದ್ಬಿಡೋಣ. ಮೂಗಲ್ಲಿ ಸೋರ್ತಾ ಇದೆ ಮಗನೇ.
ಹೆಂಗ್ ಮಾಡೋದ?
ತೋ ತೋ, ಶೀತ ಶೀತ ಕೆಮ್ಮೆಲ್ಲ ಇದೆ. ಆದರೂ ಹೋಳಿ ಆಟ ಆಡಿದ್ದೆ. ಚಳಿ ಆಗ್ತಿದ್ಯಾ? ತುಂಬ ಚಳಿ.
ಇಲ್ಲ.
ಕಮ್, ಸಾಕು, ಹೋಗೋಣ ಹೋಗೋಣ, ಸಾಕು ಸಾಕು.
ಇಲ್ಲ.
ಸೊ ನಾವು ಹೋಳಿ ಆಡಿದ್ದು ನೋಡಿದ್ರಿ ಅಲ್ವಾ? ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.